ಗಣೇಶ್ ಮತ್ತು ನನ್ನ ನಡುವೆ ಬಹಳ ಕಾಲದ ಸ್ನೇಹ. ಅವರು ಒಂದು ಸಾರಿ ಫೋನ್ ಮಾಡಿದ್ರೆ ಒಂದು ಅರ್ಧ ಗಂಟೆ ಆದರೂ ಮಾತಾಡ್ತಾಯಿದ್ರು. ಈಗ ಒಂದು ತಿಂಗಳ ಹಿಂದೆ ಫೋನ್ ಮಾಡಿ ಅದು ಯಾಕೋ ಮೂರ್ನಾಲ್ಕು ಸಾರಿ ಅದು ಇಲ್ಲ ಸಾರ್, ಇಲ್ಲ ಸಾರ್, ಇಲ್ಲ ಸಾರ್ ಅಂತ ಬಳಸಿದ್ರು. ಏನೋ ಅನಾರೋಗ್ಯ ಸ್ವಲ್ಪ ಜಾಸ್ತಿ ಆಗಿರಬೇಕೇನೋ ಅಂತ ಅಂದ್ಕೊಂಡೆ. ಈಗ ಅವರು ಇಲ್ಲವಾಗಿಯೇ ಹೋದರು. ಅವರು ನಾನು ಗಮನಿಸಿದ ಮಟ್ಟಿಗೆ ಯುದ್ಧರಂಗದಲ್ಲಿ ಎಲ್ಲ ನೋವುಗಳನ್ನು ನೋಡ್ತಾ, ಸಾವು ನೋವುಗಳನ್ನು, ಕ್ರೌರ್ಯಗಳನ್ನು, ಆ ಕೊಲೆಗಾರಿಕೆಯನ್ನು ನೋಡ್ತಾ ಅಡ್ಡಾಡುವ ಅಶಾಂತ ಅಶಾಂತ ಒಬ್ಬ ಸೈನಿಕನ ರೀತಿಯಲ್ಲಿ ಕಾಣ್ತಾಯಿದ್ರು. ಅದನ್ನೆಲ್ಲ ಅಕ್ಷರ ರೂಪಕ್ಕೆ ಇಳಿಸುವ ಕತೆಗಾರನ ಥರವೂ ಕಾಣಿಸ್ತಾ ಇದ್ದರು. ತನ್ನ ಆಟದ ಬುಗುರಿ, ತನ್ನ ನಿರಂತರವಾದ ನಿತ್ಯವೂ ಆಡುವ ಆಟದ ಬುಗುರಿ ಹೊಲಸಿನಲ್ಲಿ ಬಿದ್ದು ಅದನ್ನೇ ನೋಡ್ತಾ ಅದು ನನ್ನ ಕೈಗೆ ಮತ್ತೆ ಬರುತ್ತೋ ಏನೋ ಅಂತ ಕನಸು ಕಾಣ್ತಾ ಇದ್ದಂಥ ಹುಡುಗನಿಗೆ ಕಾಣದೇನು ಅಂತಂದರೆ ಸುತ್ತಣ ಕ್ರೌರ್ಯ. ಅದು ಅದ್ಭುತ ಕಥೆ. ಅದು ನಾನು ಪ್ರಕಟವಾದಾಗ ಯಾರಿದನ್ನು ಬರೆದವರು ಅಂತ ಹುಡುಕಿ ನೋಡಿದಾಗ, ಅರೆ ಇಪ್ಪತ್ತು ಇಪ್ಪತ್ತೈದನೇ ವಯಸ್ಸಿಗೆ ಈ ಥರದ ಒಂದು ಕ್ರೌರ್ಯದ ಕಥೆಯನ್ನು ಇಷ್ಟು ಕಲಾತ್ಮಕವಾಗಿ ಬರೆದ ಹುಡುಗನೇ ಈತ ಅಂತ ನನಗೆ ಆಶ್ಚರ್ಯ ಆಗ್ಬಿಡ್ತು. ನಾನು ಮೈಸೂರು ಯೂನಿವರ್ಸಿಟಿಯಲ್ಲಿ ಓದ್ದವನಲ್ಲ, ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಓದ್ ಅಕಸ್ಮಾತ್ ಭೇಟಿ ಮಾಡಿದ್ದು ಮೊಗಳ್ಳಿಯನ್ನು. ಅದು ಯಾಕೆ ಭೇಟಿ ಮಾಡಿದ್ದು ಅಂತಂದ ಅಂದರೆ, ನಾನು ಹಿಂದೆ ಲಂಕೇಶ್ ಪತ್ರಿಕೆಗೆ ಜಾನಪದ ಸಂಬಂಧದ ಲೇಖನಗಳನ್ನು ಬರೀತಾ ಇದ್ದೆ. ನಾನು ಬರೆದ ಮೊದಲನೇ ಲೇಖನಕ್ಕೆ ಅಡ್ರೆಸ್ ಬರ್ತಿರಲಿಲ್ಲ ಅಂತ ಕಾಣಿಸುತ್ತೆ. ಅದಕ್ಕೆ ಲಂಕೇಶ್ ಅವರು ಇವನು ಯಾವನೋ ದಡ್ಡ ಅಡ್ರೆಸ್ನೇ ಕೊಡದೆ ಲೇಖನ ಬರೆದವನಲ್ಲ ಅಂತ ಅಂದ್ಕೊಂಡು ಮೊಗಳ್ಳಿ ಗಣೇಶ್ ಕೈಲಿ ಅರವತ್ತು ರೂಪಾಯಿಂದ ಒಂದು ಚೆಕ್ನ ನನಗೆ ಕಳಿಸಿದ್ರು. ನಾನು ಚಿತ್ರದುರ್ಗದಲ್ಲಿದ್ದೆ ಆವಾಗ. ಅವರು ಸರ್ ಲಂಕೇಶ್ ಅವರು ಕಳಿಸಿದ್ರು, ಅದ್ಯಾಕೆ ಕಳಿಸಿದ್ದಾರೆ ಅಂತ. ಇಲ್ಲ ಸರ್, ಇದು ಸಂಭಾವನೆ ಅಂತ ಅಂದು ಅವರೆಲ್ಲೋ ಆ ಕಡೆಗೆ ಹೋಗೋರಿದ್ರು ಅಂತ ಕಾಣಿಸುತ್ತೆ ಮೊಗಳ್ಳಿ. ನಾನು ಕೊಟ್ಬಿಟ್ಟು ಮಾತಾಡಿಸ್ಬಿಟ್ಟು ಹೋದರು. ಅದು ಮೊದಲನೇ ಪರಿಚಯ. ಎರಡನೇ ಪರಿಚಯ ಯಾವಾಗ ಅಂತಂದರೆ, ಅವ್ರಿಗೆ ಯಾವುದೋ ಒಂದು ಪ್ರಶಸ್ತಿ ಕೊಡಬೇಕು ಅಂತ ಕೊಡೋರು, ನೀವು ಅವ್ರಿಗೆ ಹೇಳಿ ಅಂತ ನನಗೆ ಹೇಳಿದರು. ಅದಕ್ಕೆ ನೀವೇ ಹೇಳಿ ಅಂತ ಹೇಳಿದ್ದೆ. ಇವರೆಲ್ಲ ಮಾತಾಡೋದು ನೋಡಿದ್ರೆ ಸ್ವಲ್ಪ ಅವರು ಭಾಳ ಕಟುವಾಗಿದ್ದವರು ಯಾವುದೇ ವಿಚಾರದಲ್ಲಿ, ಪ್ರಶಸ್ತಿ ವಿಚಾರದಲ್ಲಿ. ಆಮೇಲೆ ಹೇಳ್ತಾರಲ್ಲ ಕಾಳೇಗೌಡರು, ಟೈಮ್ ಇದ್ದರೆ ನೀವೇ ಬನ್ನಿ ಅಂತ ಎಂ ಪಿ ಪ್ರಕಾಶ್ ಅವ್ರಿಗೆ ಹೇಳ್ದ ಮನುಷ್ಯ. ಹಾಗಾಗಿ ನೀವು ಸ್ವಲ್ಪ ಹೇಳಿ ಮೊಗಳ್ಳಿಗೆ ಅದು ನಾನು ಮೊಗಳ್ಳಿಯನ್ನು ಭೇಟಿ ಮಾಡಿರಲಿಲ್ಲ, ಅದು ಎರಡನೇ ಸಾರಿ ಭೇಟಿ ಅಷ್ಟೇ. ಒಂದು ವೇಳೆ ನಾನು ಹೋಗಿ ಹೇಳಿದರೆ ಅವ್ರಿಗೆ ನಾನು ನಿಮ್ಗೆ ಈ ಥರದ್ದೊಂದು ಪ್ರಶಸ್ತಿ ಬಂದಿದೆಯಂತೆ ತಗೋಬೋದಾ ಅಂತ ಕೇಳೋಕ್ಕೆ ಹೋದೆ ನಾನು, ಅಧ್ಯಯನ ಸಂಸ್ಥೆ ಹತ್ರ ಕೇಳೋಕ್ಕೆ ಹೋದೆ ನಾನು. ಅದಲ್ಲ ಸಾರ್, ಅವ್ರು ಪ್ರಶಸ್ತಿ ವಿಚಾರ ಬಿಟ್ಟೇ ಬಿಟ್ಟರು. ಅದಲ್ಲ ಸಾರ್, ಆ ಹೆಣ್ಮಗಳು ಕೊಂಡಕ್ಕೆ ಹೋಗುವಾಗ ಈ ಬೆಂಕಿ ಸಾಲ ಬೆಂಕಿ ಹಾಕ್ಬಿಟ್ಟಿದ್ದಾರೆ, ಅವಳು ಸಹಗಮನ ಮಾಡಬೇಕಾಗಿತ್ತು ಸಹಗಮನ ಮಾಡಬೇಕಾಗಿತ್ತು. ಆ ಹೆಣ್ಮಗಳು ಹೇಳ್ತಾಳೆ, ಇಲ್ಲ ಈ ಬೆಂಕಿ ನನ್ನ ಸುಡಲ್ಲ, ಇನ್ನಷ್ಟು ಸೌದೆ ಹಾಕಿ ಅಂತ ಹೇಳ್ತಾಳೆ ಅವಳು. ಇನ್ನಷ್ಟು ಸೌದೆ ಹಾಕಿ ಅಂತ ಹೇಳ್ತಾಳೆ. ಬೆಂಕಿ ಉರಿತಾ ಇದೆ, ಕೊಂಡ ಪೂರ ಹತ್ಕೊಂಡು ಉರಿತಾ ಇದೆ, ಇವಳು ಬೀಳಬೇಕು, ಸತಿ ಸಹಗಮನ ಪದ್ಧತಿ. ಇಲ್ಲ ಇಲ್ಲ ಇದು ನಾನು ಸುಡಲ್ಲ, ಇದು ಇನ್ನಷ್ಟು ಬೆ ಸೌದೆ ಹಾಕಿ ಅಂತ ಹೇಳ್ತಾ ಇದ್ದಾಳೆ. ಒಡಲ ಕಿಚ್ಚಿಗೆ ಈ ಕಿಚ್ಚು ಕೆರಿದೆಂದು, ಒಡಲ ಕಿಚ್ಚಿಗೆ ಈ ಕಿಚ್ಚು ಕೆರಿದೆಂದು, ಒಳ್ಳೊಳ್ಳೆ ಸೌದೆಯ ಒಳ್ಳೊಳ್ಳೆ ಸೌದೆಯ ಹೇಳ್ತಾ ತನ್ನಿ ಅಂತ ಆ ಪದ್ಯ ಕೋಟ್ ಮಾಡಿಬಿಟ್ಟು, ಅಲ್ಲ ಸಾರ್ ಹಿಂಗೆ ಮಾತಾಡ್ತಾಳಲ್ಲ ಸಾರ್ ಅವಳು, ಇದು ಎಂಥ ಲೋಕ ಸಾರ್ ಅಂತಂದರು. ಬಹುಶಃ ಅವರ ಒಳಗಡೆ ಇದ್ದ ಲೋಕ ಇದೆಯಲ್ಲ, ಒಳಗಡೆ ಮೊಗಳ್ಳಿಯವರು ಅದಾಗಲೇ ಕಂಡಿದ್ದ ಲೋಕ ಇತ್ತಲ್ಲ, ಆ ಥರದ ಒಂದು ಕ್ರೌರ್ಯದ ಲೋಕ ಇಲ್ಲದೇ ಇದ್ದರೆ ಮೊಗಳ್ಳಿ ಬುಗುರಿ ಕಥೆಯಲ್ಲಿ ಬುಗುರಿ ಕಥೆಯಲ್ಲಿ ನಮ್ಮವ್ವನ ಹೊಟ್ಟೆ ಒಳಕ್ಕೆ ಹೋಗಿ ಸೇರ್ಕೋಬೇಕು, ಸೇರ್ ಅವಳು ಕೂ ಆ ಇಡೀ ಕ್ರೌರ್ಯವನ್ನು ಮನೆಯಲ್ಲಿ ಅವರ ಚಿಕ್ಕಪ್ಪನೋ ಅಪ್ಪನೋ ತೋರಿಸ್ತಾ ಇದ್ದ ಕ್ರೌರ್ಯವನ್ನು ಕಾಣ್ತಾ ಕಾಣ್ತಾ ಈಗ ಆ ಆ ಹುಡುಗ ಯೋಚನೆ ಮಾಡೋದು, ನಮ್ಮವ್ವನ ಹೊಟ್ಟೆ ಒಳಕ್ಕೆ ಹೋಗಿ ಕೂತ್ಕೋಬೇಕು, ಸೆರಗೊಳಗೆ ಹೋಗಿ ಅಡ್ಕೊಂಬಿಡ್ಬೇಕು ಅಂತ ಬರೀತಾನೆ. ನನಗೆ ಭಾಳ ಆಶ್ಚರ್ಯ ಆಯಿತು. ಕುಮಾರವ್ಯಾಸ ಇದೇ ವಾಕ್ಯವನ್ನು ಬಳಸ್ತಾನೆ, ನಿನಗೆ ಈ ಸಾವು ನೋವಿನಿಂದ ತಪ್ಪಿಸಿಕೊಳ್ಳಬೇಕು ಅನ್ನುವುದೇನಾದರೂ ಇದ್ದರೆ ಇದ್ದರೆ ನಿಮ್ಮ ಅವ್ವನ ಗರ್ಭಕ್ಕೋಗಿ ಸೇರ್ಕೊಂಬಿಡು, ಅಲ್ಲಿ ತಪ್ಪಿಸ್ಕತ್ತೀಯ ನೀನು ಅಂತ ಮಾತು ಹಾಕ್ತಾನೆ ಕುಮಾರವ್ಯಾಸ. ಅರೆ, ಈ ಹುಡುಗನ ಈ ಕಥೆಯಲ್ಲಿ ಈ ವಾಕ್ಯ, ಆ ಮಹಾಕವಿಯ ವಾಕ್ಯ ಹೇಗೆ ಸಂವಾದಿ ಆಯಿತು ಅಂತಂದರೆ, ಪ್ರತಿಭೆಯೆಲ್ಲ ಒಂದೇ, ಪ್ರತಿಭೆಯ ಶಕ್ತಿಯೆಲ್ಲ ಒಂದೇ. ಆ ಥರದ ಕತೆಗಾರ ಮೊಗಳ್ಳಿ ಗಣೇಶ್. ಆದರೆ ದುರಾದೃಷ್ಟದ ಸಂಗತಿ ಅಂತಂದರೆ, ನಾವೆಲ್ಲರೂ ಸುಮ್ಮನೆ ಮಾತಾಡಿ ಆಡಿ ಇದು ದಲಿತರು ಬರೆದ ಕತೆ, ಅದು ಅವರು ಬರೆದ ಕತೆ, ಇದು ಇವ್ರದ್ದು ಬರೆದ ಕತೆ, ದಲಿತ ಕತೆ ಅಂತೆಲ್ಲ ಹೇಳಿ ಹೇಳಿ ನಾವೇ ಅದನ್ನು ರೂಢಿಗೆ ತಂದು ಬಿಟ್ಟಿದ್ದೀವಿ. ನಮಗೆ ಹೇಳಕ್ಕೆ ಬರಲ್ಲ. ಮೊಗಳ್ಳಿ ಬರೆದ ಬುಗುರಿ ಕತೆ ಈ ಈ ಈ ಲೋಕದ ಶ್ರೇಷ್ಠ ಕತೆ ಅಂತ ಹೇಳಕ್ಕೆ ಬರಲ್ಲ. ನಾನು ನಾನು ಹೇಳಬಲ್ಲೆ, ಖಂಡಿತ ನಾನು ಹೇಳ್ತೀನಿ. ಅಷ್ಟು ಇಷ್ಟು ಓದ್ಕೊಂಡಿದ್ದೀನಿ ನಾನು. ನಾನು ಬೇರೆ ಬೇರೆ ಭಾಷೆಯ ಕತೆಗಳನ್ನು ಓದ್ಕೊಂಡಿದ್ದೀನಿ, ಅಥವಾ ಪಾಶ್ಚಿಮಾತ್ಯ ಕಥೆಗಳನ್ನು ಕೂಡ ನಾನು ಬಲ್ಲೆ. ಆದರೆ ಮೊಗಳ್ಳಿಯ ಬುಗುರಿ ಕಥೆ ಇದೆಯಲ್ಲ, ಅದು ಸರ್ವಶ್ರೇಷ್ಠ ಕಥೆ. ಅದು ಅದನ್ನು ಯಾರೂ ದಲಿತ ಕಥೆ ಅಂತ ಅನ್ನಬಾರ್ದು. ಅದು ಈ ಲೋಕದಲ್ಲಿ ಕ್ರೌರ್ಯ ಅನ್ನೋದು ಶತಮಾನಗಳಿಂದ ನಡ್ಕೊಂಡು ಬಂದಿದೆ. ಅದು ಯಾವ್ಯಾವುದೋ ರೀತಿಯಲ್ಲಿ ನಡ್ಕೊಂಡು ಬಂದುಬಿಟ್ಟಿದೆ. ಅದು ಎಲ್ಲ ವರ್ಗದಲ್ಲೂ ಕೂಡ ನಡ್ಕೊಂಡು ಬಂದುಬಿಟ್ಟಿದೆ. ಅಂಥದ್ದರ ಎಲ್ಲದರ ಸಂ ಸಂಕೇತದ ರೂಪದಲ್ಲಿ ಆ ಬುಗುರಿ, ಈ ಆಡುವ ಬುಗುರಿಯ, ಈ ಲೋಕದ ಬುಗುರಿಯ, ಈ ತಿರುಗುವ ತಿರುಗುವ ಬುಗುರಿಯ ಕಥೆಯನ್ನು ಮೊಗಳ್ಳಿ ಆ ವಯಸ್ಸಿಗೆ ಬರೆದಿರೋದು ಮೊಗಳ್ಳಿಯಲ್ಲ, ಅದು ಆತನ ಆತನ ಪ್ರತಿಭೆ. ಅದು ಮಹಾ ಆತ್ಮಪ್ರತ್ಯಯದ ಮನುಷ್ಯ ಮೊಗಳ್ಳಿ. ಅದು ನಾನು ಫೋನಲ್ಲಿ ಮಾತಾಡುವಾಗಲೇ ಗೊತ್ತಾಗ್ತಾ ಇತ್ತು. ಅದಿತ್ತು, ಅದು ಇರುತ್ತದು ಸೃಜನಶೀಲ, ಸರ್ವಶ್ರೇಷ್ಠ ಸೃಜನಶೀಲ ಲೇಖಕರಿಗೆ, ಎಲ್ರಿಗೂ ಅಲ್ಲ, ಶ್ರೇಷ್ಠ ಸೃಜನಶೀಲ ಲೇಖಕರಿಗೆ ಆ ಥರದ ಆತ್ಮಪ್ರತ್ಯಯ ಇರುತ್ತೆ. ಇರೋದ್ರಿಂದಲೇ ಅವ್ರು ಹಾಗೆ ಮಾತಾಡ್ತಾ ಇದ್ದದ್ದು, ಇದ್ದದ್ರಿಂದ ಆ ಥರದ ಪ್ರತಿಭೆ ಇದ್ದದ್ರಿಂದಲೇ ಅವರು ಆ ಥರದ ಕಥೆಯನ್ನು ಬರೆದದ್ದು. ಹಾಗಾಗಿ ನಾವು ಸುಮ್ಮನೆ ಹೇಳಿ ಹೇಳಿ ಅಭ್ಯಾಸ ಆಗಿ ಇದಿಂಥವ್ರಿಗೆ, ಆಮೇಲೆ ನಮ್ಮೊಳಗೂ ಗುಂಪಿದೆ, ಅದೀಗ ಎಲ್ರಿಗೂ ಗೊತ್ತದು. ಸಾಹಿತಿಗಳಲ್ಲೂ ಕೂಡ ಗುಂಪಿಗೆ ಗುಂಪಿದೆ ಅದು, ಅವರು ಬರೆದ ಸಾಹಿತ್ಯದಲ್ಲೂ ಕೂಡ ಗುಂಪಿದೆ ಅದು. ಅದೇನು ಮಾಡೋಕ್ಕಾಗುತ್ತೆ? ಹಾಗಾಗಿ ಇದು ದಲಿತ ಕತೆ, ಇದು ಬ್ರಾಹ್ಮಣ ಕತೆ, ಇದು ಈ ಈ ಥರದವ್ರ ಕತೆ, ಆತ ಈ ಥರದ ವಿಂಗಡಿಸಿ ಮಾಡುವ ಬುದ್ಧಿ ಆ ಗುಂಪಿನಿಂದನೇ ಬರುತ್ತೆ. ಹಾಗಾಗಿ ನಮಗೆ ಹೇಳಕ್ಕೆ ಬರಲ್ಲ ಇದು ಬಹಳ ಒಳ್ಳೆಯ ಕತೆ ಇದು ಅಂತ. ಆಮೇಲೆ ಮೊಗಳ್ಳಿಯ ಆ ಕತೆಗಳು ಟ್ರಾನ್ಸ್ಲೇಟ್ ಆದರೆ ಬೂಕರ್ ಪ್ರಶಸ್ತಿ ಬರಲ್ಲ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಯಾಕಂದರೆ ಅದು ಅರ್ಥವಾಗಲ್ಲ. ಅದು ಬೇ ಪಾಶ್ಚಿಮಾತ್ಯರಿಗೆ ಅದು ಅರ್ಥವಾಗಲ್ಲ. ಅದು ಏನೇನೋ ಬಂದುಬಿಟ್ಟಿದೆ, ಅದು ನಾನು ಮತ್ತದನ್ನೆಲ್ಲ ವಿವರಿಸಿ ನಾನು ಹೇಳಲಾರೆ, ಅದು ಅರ್ಥವಾಗಲ್ಲ. ನಾನು ಹೊರಗಡೆ ಇದ್ದು ಕುಮಾರವ್ಯಾಸನ ಭಾಷಾಂತರದ ವಿಚಾರದಲ್ಲಿ ಓಡಾಡಿ ಎಲ್ಲ ತಿಳ್ಕೊಂಡಿದ್ದೀನಿ. ಆಮೇಲೆ ಇಂಗ್ಲೀಷ್ಗೆ ಇಂಗ್ಲೀಷ್ಗೆ ಮೊಗಳ್ಳಿಯ ಸಂವೇದನೆಗಳನ್ನು ಅಥವಾ ಭಾಳ ಶ್ರೇಷ್ಠ ಕತೆಗಾರರಿದ್ದಾರಲ್ಲ ನಮ್ಮಲ್ಲಿ, ಮಾದೇವ ಇರ್ಬೋದು, ಶ್ರೇಷ್ಠ ಕತೆಗಳನ್ನು ಇಂಗ್ಲೀಷ್ಗೆ ಭಾಷಾಂತರ ಮಾಡೋಕ್ಕಾಗಲ್ಲ, ಮಾಡಿದ್ರೆ ಪ್ರಶಸ್ತಿನೂ ಕೂಡ ಬರಲ್ಲ ಅದು. ಯಾಕಂದರೆ ಆ ಥರದ ಇದನ್ನು ಹಿಡಿದಿಟ್ಟಿರ್ತಕ್ಕಂಥವು ಎಲ್ಲಕ್ಕಿಂತ ಮುಖ್ಯವಾಗಿ ಅವ್ರಿಗೆ ಅರ್ಥವಾಗಬೇಕಲ್ಲ, ಜಾಗತಿಕ ಪ್ರಶಸ್ತಿಯನ್ನು ಕೊಡುವವರಿಗೆ ಅರ್ಥವಾಗಬೇಕಲ್ಲ, ಅದು ಅದು ಅರ್ಥವಾಗಲ್ಲ. ಹಾಗಾಗಿ ಅದಿರಲಿ ಬಿಡಿ, ಪ್ರಶಸ್ತಿಗಳ ವಿಚಾರ ಬಿಡಿ, ಮೊಗಳ್ಳಿಗೆ ಬರಬೇಕಾಗಿತ್ತು. ಈಗ ಇಲ್ಲಿ ಹೇಳಿದ್ರು ಮೊಗಳ್ಳಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯೋ ಅಥವಾ ಇನ್ಯಾವುದೋ ಬರಬೇಕಾಗಿತ್ತು, ಅದು ಬರಲ್ಲ, ಅದು ಅದು ಬರಲ್ಲ. ಮತ್ತು ನಾನು ಹೇಳಿದ್ನಲ್ಲ, ಇನ್ನೂ ಏನೇನೋ ಇರುತ್ತದು, ಅದು ಬೇರೆ ಬೇರೆ ಏನೇನೋ ವ್ಯವಸ್ಥೆಗಳು ಇರ್ತವೆ. ಆ ಥರದ ಅಸಮಾಧಾನ ಮೊಗಳ್ಳಿಗೆ ಇತ್ತು, ಅದ್ರ ಬಗ್ಗೆ ತಾತ್ಸಾರವೂ ಕೂಡ ಇತ್ತು. ಅದು ಸರಿ, ಅದು ಅದು ಬಹಳ ಒಳ್ಳೆಯ ಬರಹಗಾರರ ಲಕ್ಷಣ.
ಆ ಥರದ ಕತೆಗಾರನಾಗಿದ್ದರಿಂದ ನನಗೆ ಅವರು ತುಂಬ ಪ್ರಿಯರಾಗಿದ್ದರು. ಬಹಳ ಹೊತ್ತು ಮಾತಾಡ್ತಾಯಿದ್ರು. ಅವರು ಯಾವತ್ತೂ ಏನು ನನ್ನ ಅಸಮಾಧಾನದಿಂದ ನನ್ನ ಜೊತೆ ಮಾತಾಡಿ ಯಾಕೋ ಮಾತಾಡಬೇಕು ಅಂತ ಅನ್ನಿಸ್ತು ಸರ್, ಮಾತಾಡ್ತಾ ಇದ್ದೇನೆ. ಆವತ್ತು ನಾನು ಅವರ ಕತೆಗಳ ಬಗ್ಗೆಗೆಲ್ಲ ಅವ್ರ ಜೊತೆ ಮಾತಾಡ್ತಾನೆ ಇದ್ದೆ. ಹಾಗಾಗಿ ಅವರು ಕೊನೆಯ ಸಾರಿಗೆ ಮೂರ್ನಾಲ್ಕು ಬಾರಿ ಇಲ್ಲ ಸಾರ್, ಆಗಲ್ಲ ಸಾರ್, ಆಗಲ್ಲ ಸಾರ್, ಇಲ್ಲ ಅಂತ ಹೇಳ್ತಾ ಇದ್ದ ಪದ ಅದು ಈತ ಈ ಅರ್ಥದಲ್ಲಿ ಬಹಳ ಬೇಗ ಅವ್ರನ್ನ ಕಳ್ಕೊಂಡು ಕಡ ಕಳ ನಾವೆಲ್ಲ ಕಳ್ಕೊಳ್ಳುವ ಅರ್ಥದಲ್ಲಿ ಇದೆಯೇನು ಅಂತ ನನಗೆ ಗೊತ್ತಾಗಲಿಲ್ಲ. ನನಗೂ ಕೂಡ ಆಘಾತವಾಯಿತು. ಇದೇನಿದು, ಈ ಹುಡುಗ, ಇಷ್ಟು ಚಿಕ್ಕ ಹುಡುಗ ಈಗಲೇ ಇಲ್ಲವಾಗಬಹುದೇ ಅಂತ ಬಹಳ ವ್ಯಥೆ ಆಯಿತು. ಏನು ಮಾತಾಡ್ತಾರೆ ಅಂತ ಕೇಳಿಸ್ಕೊಳ್ಳೋಣ ಅಂತ ಬಂದೆ. ಇಲ್ಲಿ ಅವರು ನನ್ನನ್ನು ತಂದು ಕೂರಿದ್ರು. ನನಗೂ ಕೂಡ ಒಂದೆರಡು ಮಾತಾಡೋದಕ್ಕೆ, ಸಮಾಧಾನವಾಗೋದಕ್ಕೆ ನನಗೆ ಅವಕಾಶ ಆಯಿತು ಅಂತ ಅಂದ್ಕೊಳ್ತೇನೆ. ಅವರ ಆತ್ಮಕ್ಕೆ ಸಮಾಧಾನ ದೊರಕಲಿ, ಶಾಂತಿ ದೊರಕಲಿ ಅಂತ ಹೇಳಿ ನಾನು ಗೌರವಪೂರ್ವಕ ನಮಸ್ಕಾರಗಳನ್ನು ಅವರಿಗೆ, ನಿಮಗೆ ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.